Hiriyarakiriyara jagattu YouTube ಚಾನೆಲ್ಗೆ ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ.
ಧನ್ಯವಾದಗಳು. ಇಡೀ ಭಾರತದಲ್ಲಿ ಇರುವುದು ಎರಡೇ ಸಂಗೀತ ಪರಂಪರೆ, ಒಂದು ಹಿಂದೂಸ್ತಾನಿ ಸಂಗೀತ ಹಾಗೂ ಇನ್ನೊಂದು ಕರ್ನಾಟಕ ಸಂಗೀತ ಎಂದಾಗ ಪ್ರತಿಯೊಬ್ಬ ಕನ್ನಡಿಗನ ಹೃದಯದ ತಂತಿ ಮೀಟಿದ ಅನುಭವ ಆಗುತ್ತೆ. ಬರಲಿ ನಮ್ಮ ಸಂಗೀತದ ಪರಂಪರೆಗೆ ಒಂದು ಜೋರಾದ ಚಪ್ಪಾಳೆ. ಪ್ರತಿಭಾ ಕಳ್ಳಿಮಠ್ ಹಾಗೂ ತಂಡದವರಿಗೆ ಧನ್ಯವಾದಗಳು. ಹಾಗೆ ಮುಂದಿನ ಸ್ವರ ಸಾಧನ ಸಂಗೀತ ಶಾಲೆಯ ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕು.
ಸಂಪ್ರದಾಯ ಅರ್ಥವಾಗಿರೋದು ಅಂತ ಅನ್ಕೊಳ್ತೀನಿ. ಅದನ್ನ ಮುಂದಿನ ಜನ್ರೇಷನ್ಗೆ ಯಾವ ರೀತಿ ಹಸ್ತಾಂತರ ಮಾಡೋದು, ಅದನ್ನ ಹೇಗೆ ಬೆಳೆಸೋದು, ಅದನ್ನ ಉಳಿಸೋದು, ಅದೆಲ್ಲ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಿರೋದ್ರಿಂದ ನಾಡಿನ ಹೆಸರಾಂತ ಗಾಯಕಿ ಪದ್ಮಶ್ರೀ ವಿಜೇತೆ ಬಿ ಜಯಶ್ರೀ ಮತ್ತು ತಂಡದವರ ಒಂದು ಸಂಭ್ರಮದ ರಂಗ ಸಂಭ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಆ ಒಂದು ಸಂಭ್ರಮದಲ್ಲಿ ಈಗ 2 ತಿಂಗಳಿಂದ ನಿರಂತರವಾಗಿ ರಂಗಗೀತೆಗಳ ತರಬೇತಿಯನ್ನ ತೆಗೆದುಕೊಂಡು ಇವತ್ತು ವೇದಿಕೆ ಮೇಲೆ belagavi ನೆಲದ ಸ್ಥಳೀಯ ರಂಗಗೀತೆ ಕಲಾವಿದರು ರಂಗಗೀತೆಗಳನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ರಂಗಗೀತೆಗಳು ಅಂದ್ರೆ ಏನು ಅನ್ನೋ ಇಲ್ಲ. ಈ ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕಿಂತ ಮೊದಲು ಇದರ ಬಗ್ಗೆ ಒಂಚೂರು ಕೇಳ್ಕೊಂಡು ತಿಳ್ಕೊಂಡು ಸುಭಾಷ್ ಎಣ್ಗಿ ಸರ್ ಅವ್ರ ಮನೆಗೆ ಹೋಗಿ ಅವರು ಕೇಳಿದಾಗ belagavi ನೆಲದ ಮೂಲ ರಂಗ ಕಲಾವಿದರು ಯಾರು ಮತ್ತು ರಂಗಗೀತೆಗಳು ಅಂದ್ರೆ ಏನು, ಅವು ಹೆಂಗೆ ಹುಟ್ಟಿ ಬಂದ್ವು. ಎಣ್ಗಿ ಸರ್ ಅವರು ಇದ್ದಾಗ ಒಂದು ವರ್ಕ್ಶಾಪ್ ಅಂತ ಒಂದು ತರಬೇತಿಯನ್ನ ಮಾಡಿದ್ರು. ಅದು ನಂತರದೊಳಗ ಈ ಒಂದು ಕೆಲಸ ಆಗ್ಲೇ ಇಲ್ಲ ಅನ್ನೋ ಒಂದು ಕಾಳಜಿಯನ್ನು ಕೂಡ ಸುಭಾಷ್ ಎಣ್ಗಿ ಅವರು ವ್ಯಕ್ತಪಡಿಸಿದ್ರು. ಬಹಳಷ್ಟು ಕೆಲಸಗಳು ಸಾಮಾಜಿಕವಾಗಿ ನಡಿಬೇಕಾದ ಅನಿವಾರ್ಯತೆಗಳು ನಮ್ಮ ಮಧ್ಯೆ ಇದ್ದಾವೆ. ಕೇವಲ ಮನರಂಜನೆಯ ಕಾರ್ಯಕ್ರಮಗಳನ್ನ, ಟೈಮ್ ಪಾಸ್ ಕಾರ್ಯಕ್ರಮಗಳನ್ನ ಸಾಧ್ಯವಾದಷ್ಟು ಅಲ್ಲಗಳೆಯುತ್ತಾ, ಸಾಧ್ಯವಾದಷ್ಟು ಹಿಂದೂಡುತ್ತಾ ಸಮೃದ್ಧವಾದ ಸಂಸ್ಕೃತಿಯನ್ನ ಬೆಳೆಸುವ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೈ ಜೋಡಿಸೋಣ. ಅದಕ್ಕೆ ಈ ಕಾರ್ಯಕ್ರಮ ಬುನಾದಿಯಾಗ್ಲಿ ಅಂತ ಆಶಿಸ್ತಾ ವೇದಿಕೆ ಮೇಲಿದ್ದಾರೆ ಇವತ್ತು ಸೀಮಾ ಕುಲಕರ್ಣಿ ಹಾಗೂ ತಂಡದವರು ರಂಗಗೀತೆಗಳ ಧ್ವನಿಯಲ್ಲಿ.
ಸಂಭ್ರಮದ ಒಂದು ಸುಂದರ ಸಂಜೆಯಲ್ಲಿ ನಾವು ಶ್ರೀ ಎನ್ ಡಿ ಬಾಳಪ್ಪನವರ, ನಮ್ಮ belagavi ಜಿಲ್ಲೆಯ ಹೆಮ್ಮೆಯ ಕಲಾವಿದ ನಟ ಸಾರ್ವಭೌಮರಾದಂತಹ ಶತಾಯುಷಿ ಎನ್ ಡಿ ಬಾಳಪ್ಪನವರ ಪಾದುಕಾ ಪಟ್ಟಾಭಿಷೇಕ ನಾಟಕದ 3 ಹಾಡುಗಳನ್ನು ಪ್ರಸ್ತುತ ಮಾಡ್ತಾ ಇದ್ದೀವಿ. ಮೊದಲು ಓ ಸ್ವಾಮಿ ರಾಮಚಂದ್ರ.
ತಮ್ಮ ಸುಶ್ರಾವ್ಯ ಕಂಠದಿಂದ ನಮ್ಮನ್ನೆಲ್ಲ ರಂಜಿಸಿದಂತಹ ಶ್ರೀಮತಿ ಸೀಮಾ ದೋಣಿ ಹಾಗೂ ತಂಡದವರಿಗೆ ಧನ್ಯವಾದಗಳು. ಇನ್ನೊಂದು ಗೀತೆಯನ್ನು ಅವರು ಈಗ ಹಾಡ್ತಾ ಇದ್ದಾರೆ.
ಪಾರಿತೋಷ ನೀಡುವೆನ, ಪಾರಿತೋಷ
ಭಾವನೆಗಳಿಗೆ ಸಂಯೋಗ. ಸಂಸ್ಕೃತಿ ಎಂದರೆ ಕಲೆ, ಸಂಗೀತ, ನರ್ತನಗಳ ವಿವರಗಳೇ ಅಷ್ಟೇ ಅಲ್ಲ, ಈ ಮಣ್ಣಿನ ಕಣಕಣದಲ್ಲಿ ವ್ಯಕ್ತವಾಗುವ ಮಾತೃತ್ವದ ದೈವಿ ರೂಪ. ಇಂಥ ಸರೋವರದಲ್ಲಿ ತೇಲಾಡಿಸಿದ ಕಲಾವಿದರಿಗೆ ಒಂದು ಜೋರಾದ ಮೆಚ್ಚುಗೆಯ ಚಪ್ಪಾಳೆ ಬರಲಿ. ದಯವಿಟ್ಟು ಎಲ್ಲರೂ ಮೌನವನ್ನು ಕಾಪಾಡಿಕೊಳ್ಬೇಕು.
ಬರ್ತಾ ಇದ್ದಾರೆ. ಸುಮಾರು 2 ತಿಂಗಳಿಂದ ಕಷ್ಟಪಟ್ಟು ಗೀತೆಯನ್ನ ಕಲಿತು ಇವತ್ತು ವೇದಿಕೆ ಮೇಲೆ ತಮ್ಮ ಮುಂದೆ. ಕಲಾವಿದರು ದಯವಿಟ್ಟು ವೇದಿಕೆಯನ್ನ ಬೇಗನೆ ಸಜ್ಜುಗೊಳಿಸ್ಕೊಳ್ಬೇಕು ಬೇಕು ಅನ್ನೋದು ಹಕ್ಕಿನ ವಿಶ್ವಾಸದ ಒಂದು ಆಶಯ. ಆದ್ರ ದಯವಿಟ್ಟು ಕ್ಷಮೆ ಕೋರ್ತೇನೆ. ಅಮ್ಮ ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾರೆ. ಅದಾದ ನಂತರದಲ್ಲಿ ಕಾರ್ಯಕ್ರಮದ ನಂತರದಲ್ಲಿ ನಾವು ಒಬ್ಬೊಬ್ಬರಿಗೆ ಅದನ್ನ ಅವಕಾಶ ಮಾಡಿಕೊಡ್ತೇವೆ. ಸ್ವಲ್ಪ ಎಲ್ಲರೂ ಸಹಕರಿಸಿದ್ರೆ ಏನ್ ಮಾಡ್ಬೇಕು ಅಂತ ಇಲ್ಲಿ ನಾವು ಸೇರ್ಕೊಂಡಿದೀವೋ ಅದು ಆಗೋದಕ್ಕೆ ಸಾಧ್ಯ. ನಿಮ್ಮ ಸಹಕಾರ ಇಲ್ಲದೆ ಇದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ನಿನ್ನೆ RCB ತಂಡದ ಒಂದು ಅತ್ಯುತ್ಸಾಹದ ಒಂದು ಸಂದರ್ಭವನ್ನ ನಾವು ನೆನೆಸ್ಕೊಂಡು ಗುಂಪಿನಲ್ಲಿ ಹೇಗೆ ನಾವು ವ್ಯವಹರಿಸಬೇಕು, ಹೇಗೆ ಮುಂದುವರಿಬೇಕು ಅನ್ನೋದನ್ನ ಪ್ರತಿಯೊಂದು ಸಂದರ್ಭಗಳು ನಮಗೆ ಪಾಠವಾಗಬೇಕು ಅಂತ ಹೇಳ್ಕೊಳ್ತಾ, ಇವತ್ತಿನ ಈ ಗಾಯನದ ಒಂದು ಸ್ಪೆಷಲ್ ಏನು ಅಂದ್ರೆ ಈ ಗುಂಪಿನೊಳಗ ನಾನು ಒಬ್ಬಳು ಗಾಯಕಿ. ಈ ವೇದಿಕೆ ಮೇಲೆ ಸ್ಥಳೀಯರು ಹಾಡ್ತಾ ಇರುವಂತಹ ರಂಗಗೀತೆಗಳೊಳಗ ಒಂದೆರಡು ಹಾಡುಗಳು ಬಿ ಜಯಶ್ರೀ ಮತ್ತು ತಂಡದವರು ಹಾಡಿದ ಹಾಡುಗಳನ್ನ ಆಯ್ಕೆ ಮಾಡಿಕೊಳ್ಳುವ ಒಂದು ಧೈರ್ಯವನ್ನ ನಮ್ಮ ಕಲಾವಿದರು ಮಾಡಿದ್ದಾರೆ. ಯಾಕಂದ್ರೆ ಅವ್ರ ಎದುರಿಗೆ ಅವರು ಹಾಡಿದಂತಹ ಹಾಡನ್ನ ಪ್ರಸ್ತುತಪಡಿಸುವ ಇದಕ್ಕೆ ಎಂಟದೆಯ ಧೈರ್ಯ ಬೇಕು ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ಧೈರ್ಯವನ್ನ ನಮ್ಮ ಸ್ಥಳೀಯ ಕಲಾವಿದರು ತಗೊಂಡು ಬಹಳ ಶ್ರದ್ಧೆಯಿಂದ ಭಕ್ತಿಪೂರ್ವಕವಾಗಿ ಅವರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸಜ್ಜಾಗಿದ್ದಾರೆ. ಆಸನ ವ್ಯವಸ್ಥೆಯಲ್ಲಿ ಅಲ್ಲೇನೋ ತೊಡರಾಗ್ತಾ ಇದೆ ಅನಿಸ್ತಾ ಇದೆ. ದಯವಿಟ್ಟು ಸಣ್ಣ ವಯಸ್ಸಿನವರು ಅಂತ ಯಾರು ಅನ್ಕೊಳ್ತೀರಿ, ಸಣ್ಣ ವಯಸ್ಸಿನವರು ಇರಬೇಕು ಅಂತೇನಿಲ್ಲ, ಯಾರು ಅನ್ಕೊಳ್ತೀರಲ್ಲ ಅವರು ದೊಡ್ಡ ವಯಸ್ಸು ಅಂತ ಅನ್ಕೊಂಡು ತ್ರಾಸ ಪಟ್ಕೊಳ್ತಾ ಇರುವಂಥವ್ರಿಗೆ ಒಂದಿಷ್ಟು ಸಮಯ ಸ್ಥಳಾವಕಾಶವನ್ನ ಮಾಡಿಕೊಡ್ರಿ ದಯವಿಟ್ಟು.
ವಿಜಯ ಧ್ವಜ ಶತರವಿ ಪ್ರತಿಮಾ ಗಜವದನ ಹೇ ರಂಭಾ ವಿಜಯ ಧ್ವಜ ಶತರವಿ ಪ್ರತಿಮಾ ಏಕದಂತ ವೈಕಲಾಂತ ರಿದ್ಧಿ ಸಿದ್ಧಿ ದ್ವಯದ ಕಾಂತ ಏಕದಂತ ವೈಕಲಾಂತ ರಿದ್ಧಿ ಸಿದ್ಧಿ ದ್ವಯದ ಕಾಂತ ಗಜವದನ ಹೇ ರಂಭಾ ವಿಜಯ ಧ್ವಜ ಶತರವಿ ಪ್ರತಿಮಾ ಗಜವದನ ಹೇ ರಂಭಾ ವಿಜಯ ಧ್ವಜ ಶತರವಿ ಪ್ರತಿಮಾ.
ಗಜವದನ ಹೇ ರಂಭಾ
ಸ್ವೀಕರಿಸೈ ನಾಟಕ ಮೋದಕ ವಂದಿಪೆವು ಶ್ರೀ ಗಣೇಶ. ಸ್ವೀಕರಿಸೈ ನಾಟಕ ಮೋದಕ ವಂದಿಪೆವು ಶ್ರೀ ಗಣೇಶ. ವಂದಿಪೆವು ಶ್ರೀ ಗಣೇಶ. ವಂದಿಪೆವು ಶ್ರೀ ಗಣೇಶ. ವಂದಿಪೆವು ಶ್ರೀ ಗಣೇಶ. ಗಜವದನ ಹೇ ರಂಭಾ ವಿಜಯ.
ದಟ್ಟಡವಿ ಕೊಚ್ಚಿ ಪೂರ ಏನ ಏನಿದು ಎಂತ ಬೆರಗ, ಕಟ್ಟೊಡೆದು ಹರಿದು ನೀರ ದಟ್ಟಡವಿ ಕೊಚ್ಚಿ ಪೂರ ಏನ ಏನಿದು ಎಂತ ಆ ಚಿತ್ರ ಅಳತಿ ಮೀರಿ ತೋರಿ ಮಿಗಿಲಾಗಿ ಮಿಗಿಲಾಗಿ ಮಿಗಿಲಾಗಿ. ಏನ ಏನಿದು ಎಂತ ಬೆರಗ, ಏನ ಏನಿದು ಎಂತ ಬೆರಗ, ಮಾಯದ ಮಳೆಯ ಭಾರ ತೆರೆದಾಗ ಎಲ್ಲ ದ್ವಾರ. ಏನ ಏನಿದು ಎಂತ ಬೆರಗ, ಏನ ಏನಿದು ಎಂತ ಬೆರಗ. ದೀನ ಮಂಟಪದಿ ರತಿಯ ಮೂರ್ತಿ, ರತಿಯ ಮೂರ್ತಿ. ಜೋರಾಗಿ ಮಳೆ ಸುರಿದು ಹನಿ ಹನಿಯು ಮುತ್ತಾಗಿ ಮುತ್ತಿನ ಮಂಟಪದಿ ರತಿಯ ಮೂರ್ತಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.